ಬಹಳ ದಿನ ಆಗಿತ್ತು ಹೋಗಿ ತಿಂಡಿ ತಿನ್ನೋಣ ಅಂತ ಹೋದ ನಿನ್ನೆನೆ ಪ್ಲಾನ್ ಮಾಡಿದ್ದ ಹೋಗ್ಬೇಕು ಅಂತ ದೋಸೆ ಇರ್ತಲ್ಲ ನೀವು ಇದ್ದೇ ಎಲೆಕ್ಷನ್ಗೆ ಸಂಬಂಧಪಟ್ಟಂಗೆ ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಉ ইলেকಷನ್ ಮಾಡ್ಲಿಲ್ಲ ಅಂತಂದ್ರೆ ಕೋರ್ಟ್ ಗೆ ಹೋಗಕ್ಕೆ ಆಯೋಗ ನಿರ್ಧಾರ ಮಾಡಿದ್ದಾರೆ ಅನ್ನೋ ತರ ಮಾತಾಡಿದೆ ಚುನಾವಣಾ ಆಯೋಗ ಹೈಕೋರ್ಟ್ ಗೆ ಹೋಗುತ್ತೆ ಅಂತ ನಾವು ইলেকಷನ್ ಮಾಡಕ್ಕೆ ತಯಾರಾಗಿದೀವಿ ಲೋಕಸಭೆ ಅಲ್ಲ ಲೋಕಸಭೆ ಖೌಟಿಗಾದ ಮೇಲೆ ತಾಲ್ಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಗ್ರಾಮ ಪಂಚಾಯಿತಿ ನಾವು ಹೇಳಿದ್ವಿ ಅಲ್ಲ ಗ್ರಾಮ ಪಂಚಾಯಿತಿ ಅಲ್ಲ ತಾಲ್ಲೂಕು ಜಿಲ್ಲಾ ಪಂಚಾಯಿತಿ ನಾವ್ ಮಾಡ್ತೀವಿ ಬೆಂಗಳೂರು ಕಾರ್ಪೊರೇಷನ್ ಚುನಾವಣೆಯೂ ಕೂಡ ಮಾಡ್ತೀವಿ ಜನವರಿ ಡೆಡ್ ಲೈನ್ ಇತ್ತು ಜನವರಿ ಡೆಡ್ ಲೈನ್ ಇತ್ತು ಅದರೊಳಗಡೆ ಕ್ಷೇತ್ರ ಪುನರ್ವಿಂಗಡಣೆ ಆ ಥರದ್ದೆಲ್ಲ ಮುಗಿಸ್ಕೋಬೇಕು ಅಂತ ಗೈಡ್ ಲೈನ್ಗಳು ಇತ್ತು ಅಯ್ಯೋ ಈಗ ನಾವ್ ಟೀಪು ಜಿಂದಾಜು ಚರ್ಚೆ ಮಾಡ್ತೀವಿ ಅವರು ಕಾನೂನು ಪ್ರಕಾರ ಏನು ಮಾಡಬೇಕು ಅಂತ ಹೇಳ್ತಾರೆ ನಾವು ಸರ್ ನಿಜಾ ರೇಣುರನ್ನ ವಿಧಾನ ಪರಿಷತ್ತು ಜಾಗೃತಿ ಮಾಡ್ಲೇಬೇಕಲ್ಲ

ಏನ್ ಮಾಡ್ತಾರೆ ಅಂತ ಗೊತ್ತಿರೋದು ಕಳೆದ ಬಾರಿ ಇವರು ಶಾಸಕರಾಗಿದ್ದಂತವರು ಹೈಕಮಾಂಡ್ ಹೇಳಿದ ತಕ್ಷಣ ಆ ಸ್ಥಾನವನ್ನ ಬಿಟ್ಕೊಟ್ಟಿದ್ರೆ ಅದನ್ನ ಪರಿಗಣಿಸ್ಬೇಕಂತ ಹೈಕಮಾಂಡ್ ಅಂತ ಹೇಳಿ ಜನ ಒತ್ತಾಯ ಹೌದಪ್ಪ ನಾನು ಅದನ್ನೇ ಹೇಳ್ತಾ ಇರೋದು ಹೋದ್ ಸಾರಿ ನಾನು ಕೋಲಾರದಿಂದ ನಿಲ್ಲಬೇಕು ಅಂತ ಇದ್ದೆ ಹೈಕಮಾಂಡ್ ನವರು ಕೋಲಾರ ಬೇಡ ವರ್ಣದಲ್ಲಿ ನಿಲ್ಲಬೇಕು ಅಂತ ಹೇಳಿದ್ರು ಆಮೇಲೆ ನಮ್ಮ ಹುಡುಗ ಅಲ್ಲಿ ಎಮ್ ಎಲ್ ಎ ಆಗಿದ್ದಾರೆ ಸಿಟಿಂಗ್ ಎಮ್ ಎಲ್ ಯತೀಂದ್ರ ನನಗೆ ತಂದೆಗೆ ಬಿಟ್ಟುಕೊಡು ನಿಮಗೆ ಮೇಲ್ಸಿ ಮಾಡೋಣ ಅಂತ ಹೇಳ್ತಾರೆ ಏನು ಮಾಡ್ತಾರೆ ಅಂತ ಏನು ತೀರ್ಮಾನ ಮಾಡ್ತಾರೆ ಅಂತ ಗೊತ್ತಿದ್ದಾರೆ ಡಿ ಕೆ ಶಿವಕುಮಾರ್ ಅವರ ಆಡಿಯೋ ಆಡಿಯೋದಿಂದ ಅವ್ರನ್ನೇ ವಿಚಾರಣೆ ಮಾಡಬೇಕು ಅನ್ನೋದು ಆಗ್ರಹ ಕುಮಾರಸ್ವಾಮಿ ಈಗ ಅವ್ರ ಹಣ್ಣಿನ ಮಗ ರೇಪ್ ಅಂತ ಎಲ್ಲಿ ರೇಪು ಸೆಕ್ಸಲ್ಗಡೆ ಮಾಡಿದ್ರು ವಿಡಿಯೋ ಮಾಡಿದ್ರು ಅನ್ನೋದು ಇಂಪಾರ್ಟೆಂಟ್ ಯಾರು ರೇಪ್ ಮಾಡಿದಾರ ಅದು ಡೈಲ್ಯೂಟ್ ಮಾಡೋಕ್ಕೋಸ್ಕರ ಕುಮಾರಸ್ವಾಮಿ ಏನೇನೋ ಮಾತಾಡ್ತಾ ಇದ್ದಾರೆ ಡಿ ಕೆ ಶಿವಕುಮಾರ್ ಮೇಲೆ ಹೇಳೋದು ಇನ್ನೊಬ್ಬರ ಮೇಲೆ ಹೇಳೋದು ಇನ್ನೊಬ್ಬರ ಮೇಲೆ ಅವರು ಈ ನೆಲದ ಕಾನೂನಿಗೆ ಗೌರವ ಕೊಡ್ತಾರೆ ಅಣ್ಣನ ಮಗ ತಪ್ಪು ಮಾಡಿದ ಆರೋಪ ಅದು ನನ್ನ ಮಗ ತಪ್ಪು ಅಣ್ಣನ ಮಗ ಅಪರಾಧಿ ಅಲ್ಲ ಆರೋಪಿ ಅಷ್ಟೇ ಅಂತ ಹೇಳಿದ ನಾನು ಆರೋಪಿ ಅಂತ ಸಬ್ಜೆಕ್ಟು

ಸ್ವಾಭಾವಿಕವಾಗಿ ಉತ್ತರ ಕೊಡ್ತಾರೆ ಅಂತ ನಂಬಿಕೆ ಇದೆ ವಿಶ್ವಾಸ ಇದೆ ಅವರು ಈ ಮೊದಲನೇ ಪತ್ರಕ್ಕೆ ಉತ್ತರ ಕೊಟ್ಟಿಲ್ಲ ಎರಡನೇ ಪತ್ರಕ್ಕೆ ಉತ್ತರ ಕೊಡ್ತಾರ ಇಲ್ವ ಅಂತ ನೋಡೋಣ ರಾಹುಲ್ ಗಾಂಧಿ ಅವರು ಟ್ವೀಟ್ ಮಾಡಿದ್ದಾರೆ ಪತ್ರವನ್ನು ಹಾಕ್ಬಿಟ್ಟು ಇದಕ್ಕೆ ಉತ್ತರ ಕೊಡಿ ಅಂತ ಕೇಳಿದ್ದಾರೆ ರಾಹುಲ್ ಗಾಂಧಿ ಅವರು ಸಹ ಈಗ ಉತ್ತರ ಕೊಡ್ಬೇಕಲ್ವ ಈಗ ಡಿಪ್ಲೊಮ್ಯಾಟಿಕ್ ಪಾಸ್ಪೋರ್ಟನ್ನು ರದ್ದು ಮಾಡಿ ಅಂತ ಬರೆದಿದ್ದೇನೆ

ಕುಮಾರ್ ಸ್ವಾಮಿ ಅಂತ ಮುಂಚೆ ಅಂತ ಅವ್ರು ನಮ್ಮ 당 ಪಕ್ಷದಲ್ಲಿ ಇರಲಿಲ್ಲ ಸಂಸದನ ಇರಲಿಲ್ಲ ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತನಾ ಅಂತ ಪ್ರಶ್ನೆ ಕೇಳ್ತಾರೆ ಅವರು ಪ್ರಚಾರ ಮಾಡಕ್ಕೆ ಹೋಗಿ ನಿಮ್ಮ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಆ ಸಂಪರ್ಕ ಅಲ್ಲೋ ಅದು ಪ್ರಚಾರಕ್ಕೆ ಹೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೋ